ಸಮಸ್ತ ಸಜ್ಜನ ಸದ್ಭಕ್ತವೃಂದವೇ, ನನ್ನ ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು. ಈ ಪ್ರಪಂಚದೊಳಗೆ ಹುಟ್ಟಿ ಬಂದ ಮೇಲೆ ಮನುಷ್ಯ ಒಂಟಿಯಾಗಿ ಬದುಕಾಕ ಸಾಧ್ಯ ಇಲ್ಲ. ನಾವೆಲ್ಲರೂ ಏನು ಮಾಡ್ತೀವಿ ಅಂತಂದ್ರೆ ಸಂಘದೊಳಗೆ ಇರಬೇಕು ಅಂತ ಆಸೆ ಪಡ್ತೀವಿ. ನೋಡ್ರಿ, ನೀವು ಬೇಕಾರ ಪ್ರಾಣಿ ಪಕ್ಷಿಗಳು ಕೂಡ ಒಂಟಿಯಾಗಿ ಬದುಕಲ್ಲ, ಹೌದಿಲ್ರಿ? ಎಂತಹ ಕ್ರೂರ ಮೃಗ ಐತಿ ಅಂದ್ರೂ ಅದು ಏನು ಮಾಡ್ತದ ರೀ? ತನ್ನ ಸಮುದಾಯದ ಜೊತೆಗೇನ ತನ್ನ ಬದುಕನ್ನ ಮಾಡ್ತದ. ವನರಾಜ ಸಿಂಹವು ಕೂಡ ಏನ್ ಮಾಡ್ತದ ರೀ? ಒಂದು ಗುಂಪು ಕಟ್ಕೊಂಡ ಜೀವನ ಮಾಡ್ತದ. ಹುಲಿನೂ ಗುಂಪು ಕಟ್ಕೊಂಡ ಜೀವನ ಮಾಡ್ತದ. ಅಡವಿಯಲ್ಲಿರುವಂತಹ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳೆಲ್ಲವೂ ಏನ್ ಮಾಡ್ತಾವ್ರಿ? ಅವು ಸಂಘಜೀವಿಗಳದಾವ. ಇರ್ವಿ ನೋಡ್ರಿ ನೀವು ಹೆಂಗದಾವ, ಅವು ಏನ್ ಮಾಡ್ತಾವ? ಸಂಘಜೀವಿಗಳದಾವು. ಪ್ರತಿಯೊಂದು ಕ್ರಿಮಿ ಕೀಟಗಳು ಸದಾ ಏನದಾವ್ರಿ? ಸಂಘಜೀವಿಗಳದಾವು. ಹ ಪ್ರಾಣಿ ಪಕ್ಷಿಗಳು ಕ ಸಂಘಜೀವಿಗಳದಾವು. ಅರಿಯಲಾರದಂತಹ ಏನನ್ನ ತಾವು ಯಾರು ಅನ್ನುವಂಥ ಒಂದು ತಮ್ಮ ಶರೀರ ಯಾವ ಶರೀರದ ಅನ್ನುವಂಥ ಪ್ರಜ್ಞೆನೂ ಇಲ್ಲ ಅವಕ್ಕೆಲ್ಲ. ಏನದಾವ ಅಂದ್ರೆ ಪಾಮರ ಜನ್ಮ ಅದ ಅವಕ್ಕ. ಏನ್ರಿ, ಪಾಮರ ಜನ್ಮ ಐತಿ. ಅಂತಹ ಪಾಮರ ಜನ್ಮವುಳ್ಳಂತಹ ಕ್ರಿಮಿಕೀಟಾದಿಗಳು ಮೃಗಪಕ್ಷಾದಿಗಳು ಕೂಡ ಏನ್ ಮಾಡ್ತಾವ ಅಂತಂದ್ರ ಸಂಘದೊಳಗೆ ಇರಾಕ ಇಷ್ಟಪಡ್ತಾವ. ಮನುಷ್ಯನು ಕೂಡ ಏನದನ್ರಿವ? ಒಂಟಿಯಾಗಿ ಇರಾಕ ಇಷ್ಟ ಪಡೋ ಪಡೋದಿಲ್ಲ. ಮನುಷ್ಯ ಸ್ವಭಾವತಃ ಏನದನ್ರಿವ? ಸಂಘಜೀವಿ ಅದಾನ. ಆದ್ರೆ ಒಂದು ಮಾತ, ಸಂಘಜೀವಿ ಆಗ ನೀನು, ಆದ್ರೆ ಯಾವ ಸಂಘವನ್ನ ಮಾಡುವುದರಿಂದ ನಿನ್ನ ಉಜ್ವಲವಾಗಿರತಕ್ಕಂತಹ ಭವಿಷ್ಯ ಬೆಳಗುತ್ತದೆಯೋ ಅಂಥವರ ಸಂಘವನ್ನ ಮಾಡು. ಹ ಜಗತ್ತಿನೊಳಗ ಅವ್ರ ಸಂಘ ಇವ್ರ ಸಂಘ ಭಾಳ ಸಂಘ ಅದಾವ, ಇಲ್ಲ ನಂಗಿಲ್ಲ. ಸಂಘ ಕರೆ ಶರಾಫತ್ ಕಿ ಬಡತ ಬಡತ ಬಡ ಜಾಯ್, ಸಂಘ ಕರೆ ಚಿಲ್ಲರ್ ಕಿ ಫಲ ಚೋಡ ಪತ್ತರಕಿ. ತಿಳಿತಲ್ಲ ನಿಮಗಿದು? ಯಾರ ಸಂಘ ಮಾಡ್ಬೇಕತ್ರಿ? ಸಂಘ ಕರೆ ಶರಾಫತ್ ಕಿ ಬಡತ ಬಡತ ಬಡ ಜಾಯ್. ನೋಡ್ರಿ ಯಪ್ಪ, ಸಜ್ಜನನ ಸಂಘ ಮಾಡಿದಿ ಅಂತಂದ್ರೆ ಉದ್ಧಾರ ಆಗ್ತಾ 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 ಹೋಗ್ತಿ. ಒಬ್ಬ ಚಿಲ್ಲರ್ ಮನುಷ್ಯನ ಸಂಘ ಮಾಡಿದಿ ಅಂದ್ರೆ ಏನಾಕ್ಕಿ? ಹ್ಮ್ ನಿಮ್ಗೊಂದು ಆಶ್ಚರ್ಯ ಸುದ್ದಿ ಹೇಳ್ತೀನಿ. ಒಬ್ಬ ದೊಡ್ಡ ಶ್ರೀಮಂತ ಇದ್ದ, ದೊಡ್ಡ ಶ್ರೀಮಂತ ಇದ್ದ. ಆ ದೊಡ್ಡ ಶ್ರೀಮಂತ ಕುದುರೆ ಹಿಂದಿನ ಕಾಲದೊಳಗೆ ಅವಾಗ ಕುದುರೆ ಮ್ಯಾಲ ಊರು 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 ಅಡ್ಡಾಡ್ತಿದ್ರಿ. ಈಗಿನ ಹಂಗೆ ಸೈಕಲ್ ಮೋಟ್ರ್ ಅದಾವ ನೋಡ್ರಿ, ಹಂಗೆ ಅವ್ರ ಭಾಳ ಶ್ರೀಮಂತರ ಮನ್ಯಾಗ ಕುದುರೆ ಇರ್ತಿದ್ವು ರೀ, ಚಲೋ ಕುದುರೆ, ಎತ್ ಭಾಳ ಚಲೋ ಕುದುರೆ ಇರ್ತಿದ್ವು. ಒಂದು ಊರಿಗೆ ಹೋದ ಕುದುರೆ ಮ್ಯಾಲ ಕುತ್ಕೊಂಡ. ಆ ಊರ್ ಹೊರಗೆ ಏನಾಗಿತ್ತಂದ್ರ ಇವನ ಫ್ರೆಂಡ್ಗಳು ನಾಲ್ಕು ಮಂದಿ ಪಾರ್ಟಿ ಮಾಡಾಕತ್ತಿದ್ರು ತಮ್ಮ. ಗೊತ್ತಾತ್ಲ ಪಾರ್ಟಿಗಳು, ಪಾರ್ಟಿ ಮಾಡಾಕತ್ತಿದ್ರು. ಕೂತಿದ್ರಿ ಮುಂದೆ ಟೇಬಲ್ ಮುಂದೆ ಎಲ್ಲ ಇಟ್ಕೊಂಡ, ಟೇಬಲ್ ಮು ಟೇಬಲ್ ಮುಂದೆ ಇವರು ಎಲ್ಲ ಕೂತಿರ್, ಕುರ್ಚಿ ಹಾಕೊಂಡ್ ಬರ್ರಿ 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 ಗೌಡ್ರ ಬರ್ರಿ ಬರ್ರಿ ಅಂತಾರ ಅಂದ್ರು. ಎಲ್ಲ ಮುಗಿಸಿ ಕುಂತಿದ್ರು. ಇವರು ಬಂದ, ನೀವಾಡ್ ತಗೋರಿ ಅಂದ್ರ. ಯಾರು ಫ್ರೆಂಡ್ಸ್? ಏ ಮಾರೇ ನಾವು ಅಲ್ಲೇ ಮಾರೇ, ನನ್ನ ಜನ್ಮತ ಅಂತ ಚಟ ಮಾಡಿಲ್ಲಪ್ಪ ನಾವು ಅಲ್ಲೇ ಅಂದ. ಯಾರ್ರಿ? ಗೌಡ. ಒಲ್ಲೆಪ್ಪ ಒಟ್ಟ ಬ್ಯಾಡ್ರಿ ಪ್ಲೀಸ್, ನಮ್ಗದು ಎಂದೂ ನಮ್ದು ನನ್ನ ಪರಂಪರನ ಅದಲ್ಲ, ನಾ ಎಂದೂ ಅಂತ ಉಸಾಬರಿ ಮಾಡಿದ ಮನುಷ್ಯ ಅಲ್ಲ ಒಲ್ಲೆ. ಏ ಅದು ಹೆಂಗ ಆದಿತ್ರಿ, ಸುಮ್ಮ ಒಂದು ಸ್ವಲ್ಪ ನೋಡ್ರಿ ಅಂದ. ಭಾಳ ಕೆಟ್ರಿ ಅದು. ಒಂದು ಸಲ ಅಡಿಕ್ಟ್ ಆತು ಅಂದ್ರೆ ಒಟ್ಟ ಬಿಡಂಗಿಲ್ಲತ್ತ. ಹ್ಞೂ ಒಬ್ಬ ತಂದಿ ಅದಾನಲ್ಲ, ಮಗಗ ಸೆರೆ ಕುಡ್ಸೋದು ಬಿಡಿಸ್ಬೇಕತ್ತೆ, ಭಯಂಕರ ಚಟ ಐತ್ರಿ ಹುಡುಗಗೆ ಸೆರೆ ಕುಡಿದು. ಬಂದ್ ಒಂದಿನ ಸಾಷ್ಟಾಂಗ ಆಕಿ, ತಮ್ಮ ಮಾನ್ಯ ಭಾಳ ಶ್ರೀಮಂತರು ನಾವು, ಇರಾ ಒಬ್ಬ ಮಗ ಅದಿ, ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಿಗೆ ಹಾಕಿ ತಮ್ಮ ನಿನ್ನ ಕಾಲು ಬೀಳ್ತೀನಿ ಕುಡಿದು ಬಿಡು ಅಂದ್ರೆ ಅವ ಅಂದ ತಪ್ಪಗ. ಅವ ಕಾಲಿಗೆ ಬಿದ್ದ, ಯಪ್ಪ ನಾಳೆಗೆ ಒಂದು ದಿನ ಇಬ್ರು ಎದ್ರ ಬೆದ್ರ ಕೂತು ಕುಡಿವ್ನು, ನಾಡಿಗೆ ನಾ ಬಿಟ್ಟು ಬಿಡ್ತೇನೆ ಅಂದವ. ಯಾರ್ರಿ? ಮಗ. ಆಯ್ತಪ್ಪ ಆಯ್ತು ಅಂತೇಳಿ ಚಲೋ ಬಾಟ್ಲಿ ತಂದ. ಅವು ಬ್ರ್ಯಾಂಡ್ ಯಾವ್ದವ್ ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತು. ಹ್ಞೂ ತಂದ, ಎರಡು ಬಾಟ್ಲಿ ತಂದ. ಮಗ ಕಡಿದು ಕುಡಿದು ಬಿಡ್ಲಿ ಅಂತೇಳಿ ಗ್ಲಾಸ್ ಮುಂದೆ ಇಟ್ಕೊಂಡ. ಅವಾಗ ಮಗ ಎರಡು ಗ್ಲಾಸ್ ತಂದ, ಮತ್ತು ಹಾಗೆ ನೀರು ತಂದ, ಹಾಂ ಕುಡಿಯಾಕತ್ತೇಳಿ ಇಟ್ಕೊಂಡ. ಅವ ಅಂದ ಅಪ್ಪಗ, ಯಪ್ಪ ಇವತ್ತು ಒಂದು ದಿನ ನೀ ನನ್ನ ಜೋಡಿ ಕೂತು ಕುಡಿ, ನಾಳೆಯಿಂದ ನಾ ಕುಡಿ. ಏ ಬ್ಯಾ ಮಾ ಬ್ಯಾಡ್ ತಮ್ಮ, ನನಗೆ ರೂಢಿ ಇಲ್ಲ ಒಲ್ಲೆ ಅಂದ. ಯಪ್ಪ ನಾ ಕುಡಿದು ಬಿಡ್ಬೇಕಿಲ್ಲ. ಹಾ ಅವ ಅಂದ, ಅಪ್ಪ ಇವತ್ತೊಂದಿನ ಒಂದು ಈಟ್ ಹಿಂಗೆ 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 ಮಾಡಿದ್ರ ನನ್ನ ಮಗ ಕುಡಿದು ಬಿಡ್ತಾನಂದ್ರೆ ಯಾಕೆ ಕುಡಿಬಾರ್ದು, ನನ್ನ ಮಗ ಉದ್ಧಾರ ಆಕಾನೈತೆ, ಆಯ್ತು ತಗೋ ತಮ್ಮ ಅಂತೇಳಿ. ನೋಡ್ರಿ ಹೆಂಡ್ತಿ ಸತ್ತ ಹದಿನೈದು ಇಪ್ಪತ್ತು ವರ್ಷ ಆಗಿತ್ರಿ ಮನುಷ್ಯಾಗ. ಜವಾಬ್ದಾರಿ ಅನ್ನೋದು ಭಾಳ ಇತ್ತು. ಅವ ಏನು ಮಾಡಿದ ಅಂದ್ರೆ ಅವನಿಗಟ ಅವನಿಗಟ ಅದಟ ಅದಟ ಅಂದ್ರೆ ನೀರಟ ಅದಟ ಹಾಕಿದ. ಯಪ್ಪ ಕುಡಿ ಅಂತಂದ. ಬ್ಯಾಡೋ ಮಗ ಅಂದ. ಇಲ್ಲಪ್ಪ ನೋಡ್ಯಾರ ನೋಡಂತ ಹೇಳ್ತೀನಿ ರೀ, ಮೂಗ್ ಗಟ್ಟಿ ಹಿಡ್ಕೊಂಡು ಕುಡಿತ್ರಿ ಇದು ಗೌಡು. ಕುಡಿತು ಒಂಥರ ಅನ್ಸಾಕತ್ತಿ.
ಏನೋ ಒಂಥರ ನೀವು ಮತ್ತೆ ಬೇರೆ ತಿಳ್ಕೊಂಡಿರಿ, ಮತ್ತೆ ಹಾಡ ಹಾಡ್ಕೋತ್ಗೂ ಏನೋ ಒಂಥರ ತಾಡ ಹಿಡೀರಿ, ಮತ್ತೆ ಅವನಿಗೆ ಏನೋ ಅಂತ ಥರ. ಈ ತಮ್ಮ ಇದೇನೋ ಹೆಂಗೋ ಇನ್ನೆರಡು ಸ್ವಲ್ಪ ಹಾಕೊಂಡು ನೋಡೋಣ ಅಂದ್ರೆ ಆಯ್ತಪ್ಪ ಅಂತೇಳಿ ಮತ್ತೆ ಹಾಕಿದ. ಅವನಿಗೆ ಭಾಳ ಏನೋ ಏನೇನೋ ಶರೀರ ಹಗುರ ಆದಂಗೆ ಆತ್ರಿ ಅವಂದು. ಹೇಳ್ತೀನಿ ರೀ, ನಟ್ ಹಾಕಿ ನಟ್ ಹಾಕತ್ತೇಳಿ ಹಾಕಿಸ್ಕೊಂಡು ಕುಡ್ದ ಮುದುಕ. ಅವತ್ತೇನಾಗಿತ್ತಂದ್ರೆ ರಾತ್ರಿಗೆಲ್ಲ ಚಂದ ರೀ, ಹದಿನೈದು ಇಪ್ಪತ್ತು ವರ್ಷ ಆಗಿತ್ತು ರೀ ಹೆಂಡ್ತಿ ಸತ್ತ. ಉಡಾಳ ಮಗ, ದೊಡ್ಡ ಜವಾಬ್ದಾರಿ, ಹೆಂಡ್ತಿ ಸತ್ತ ಚಿಂತಿ ಒಳಗೆ ರಾತ್ರಿ ಒಟ್ಟ ನಿದ್ದಿನ ಮಾಡ್ತಿದ್ದಿದ್ದಿಲ್ರಿ ಅದು. ಅವತ್ತು ಹೇಳ್ತೀನಿ ರೀ, ಗಾಢವಾದ ನಿದ್ದೆ ಬಂದ್ಬಿಡ್ತ್ರಿ ಆ ಮನುಷ್ಯಾಗ, ಆ ಶ್ರೀಮಂತಗ. ನಿದ್ದೆ ಬಂದು ಕೂಡ್ಲೇನ ಹೇಳ್ತೀನಿ ರೀ, ಮುಂಜಾನೆ ಎದ್ದು ಕೂಡ್ಲೇನ ಮಗಗೆ ಹೇಳಿದತ್ತ, ತಮ್ಮ ನೀ ಕುಡಿದು ಬಿಟ್ರು ಪರವಾಗಿಲ್ಲ, ದಿನ ನನಗೊಂದು ಬಾಟ್ಲಿ ತಂದು ಕೊಡ ಅಂದತ್ತ. ಹಾ ಬರೋಬ್ಬರ ಐತೆ. ಹೆಂಗಂತೀವಿ ಚಟಗಳು. ಹೇಳ್ತೀನಿ ರೀ, ಎಂದೂ ಕುಡಿಲಾರ್ದ ಗ ಗೌಡಿವ ಪಾಪ ಊರ ಎಲ್ಲ ಊರಾಗ ಇರ್ತಾನ ಮಾಡ್ಕೋತ ಅಡ್ಡಾಡಿದ ಮನುಷ್ಯ. ಅವನ ತಲೆಯಾಗ ಪೇಟ ಹಾಕೊಂಡ್ ತಲೆ ಮೇಲೆ ಪೇಟ ಸುತ್ಕೋತಿದ್ರಿ. ಪೇಟ ಹೋದ್ರೆ ಮೊದಲು ಕಿರೀಟಿದ್ದು, ಕಿರೀಟ ಹೋಗಿ ಪೇಟ ಬಂದು, ಪೇಟ ಹೋಗಿ ಟೋಪಿ ಬಂದು, ಟೋಪಿ ಹೋಗಿ ಈಗ ಏನಿಲ್ಲ ಇಲ್ರಿ. ಈಗ ಮಂದಿ ತಾವು ಟೋಪಿ ಹಾಕೊಳ್ ಬಿಟ್ಟಾರ, ಮಂದಿಗೆ ಟೋಪಿ ಹಾಕಾಕತ್ತಾರ. ಹೌದಿಲ್ರಿ? ಟೋಪಿ ಮಂದಿಗೆ ಹಾಕೋದು ಕಲತ್ ಮಂದಿ ಟೋಪಿಗೆ ಸದಾ ಹಾಕೊಳ್ ಬಿಟ್ಟವ್. ಹ್ಮ್ ಬಂದಿರ್ತಾರ ಪೂಜೆಗೆ, ಅಟ್ಲೀಸ್ಟ್ ತೇತ ಬಕ್ ಬಕ್ನಿತ್ತಿಲ್ಲ ಕಡಿಕೊಂದು ಏನು ಟಾವೆಲ್ ಸದ ತಂದಿರಂಗಿಲ್ರಿ. ಏನ್ ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬಂದಿರ್ತಾರೆ ಅಭಿಷೇಕಕ್ಕೆ, ಏನ್ರಿ ಕುಂದ್ರಾಕ ಬರಲ್ಲ. ಎಂತ ಪಜಿತ್ರಿ ಕುಂದ್ರಿ ಅತ್ ನಾವು ಅವ್ರು ಒದ್ದಾಡ್ತಿರ್ತಾರ ಅಲ್ಲಿ, ಕುಂದ್ರಾಕೆ ಬರಲ್ಲ ಅವ್ರಿಗೆ ನಮ್ಮ ಮುಂದೆ. ಎಂತ ಪಜಿತ್ರಿ ಅವ್ ಪಿಟ್ಟ ನಂಗಿ ಪಿಟ್ಟನ್ ಪ್ಯಾಂಟ್ ತಗೊಂಡ್ ಬಂದು ಕುಂದಿರ್ತಾರೆ. ನಮ್ಗೂ ಏನ್ ಹೇಳೋದು ಗಂಡ್ಮಕ್ಳಿಗಂತೂ ಒಟ್ಟು ಬೇಜಾರ್ರಿ ನಮಗೆ. ಅದಕ್ಕೆ ನಾವು ವಾಟ್ಸಪ್ದಾಗ ಬಿಟ್ಬಿಟ್ಟಿವಿ. ಲುಂಗಿ ಉಟ್ಕೊಂಡ್ ಬರೋದಾದ್ರ ಪೂಜಾಕ್ ಬರ್ಲಿಕ್ಕೆ ನಾ ಮಠಕ್ಕೆ ಪೂಜಾಕ ಬರಬೇಡ ಅಂತ ಹೇಳ್ಬಿಟ್ಟಿನ. ಹ್ಞೂ ಏನು ಹೇಳಿದ್ರಿ ಹೆಣ್ಮಕ್ಳಿಗೆ ಆದ್ರೆ ಕುಂದ್ರಿ ಒಣ ಗಂಡ್ಮಕ್ಳ ಜೋಡಿ ಏನು ಮಾತಾಡೋದ್ರಿ? ಹಾಂ ಪೇಟ ರೀ, ಪೇಟ ಅಂತೀರಿ, ರುಮಾಲ್ ಅಂತೀರಿ, ಏನಂತೀರಿ? ಆ ರುಮಾಲ ಐದಾರು ಸಾವಿರ ರೂಪಾಯ್ದು ರೇಷ್ಮೆ ರುಮಾಲ್ ಇತ್ತು ರೀ. ಗೌಡನ ಕೈಯಾಗ ಎರಡು ಕೈಯಾಗ ಏನಿದ್ರಿ, ಶ್ರೀಮಂತನ ಕೈಯಾಗ ಉಂಗುರ, ಕೊಳ್ಳಾಗ ದಪ್ಪ ಒಂದೊಂದು ಚೈನ, ಕೈಯಾಗ ಕಡಗ, ರೇಷ್ಮೆ ಅಂಗಿ ಹಾಕಿದ. ಸಲಿಗೆ ಫ್ರೆಂಡ್ಸ್ ಇದ್ರಿ, ಅದೇ ಹಂಗ ಅಂತ ಅಂದವ್ರ ಬಡ ಬಡ ನಾಲ್ಕು ಮಂದಿ ಕೈಯಾಕಲ್ಲ ಹಿಡಿದು ಏನು ಮಾಡಿದ್ರಿ, ಹಾಕೇ ಬಿಟ್ರು ಬಾಯಾಗ. ಪಾಪ ಒದ್ದಾಡಕತ್ತಿದ, ಫುಲ್ಲು ಕುಡಿಸೇ ಬಿಟ್ರಿ. ಅವಾಗ ಅವ್ರು ಏನು ಮಾಡಿದ್ರು ಅಂದ್ರೆ, ಅವರು ಫುಲ್ ಆಗಿದ್ರು, ಇವನು ಫುಲ್ ಆಗಿದ್ದ. ಅವ್ರು ಅವ್ರ ಮನೆಗೆ ಹೋದ್ರು. ಥೋ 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 ಅಂದವ. ಇವ ಏನು ಮಾಡಿದ ಅಂತಂದ್ರೆ ಜಿಗದ್ ಹತ್ತಿದ್ರಿ. ಏನ ಕುದುರೆ ಹತ್ತಿದ. ಕುದುರೆಗೆ ಹತ್ತಿದ್ರಿ ಏನಾತು ಅಂದ್ರೆ, ಕುದುರೆ ಕಡೆ ಮಕಾನ ಕುದುರೆ ಮಕದ ಕಡೆ ಮಕ ಮಾಡ್ಲಿಲ್ಲ ಅವ, ಕುದುರೆ ಬಾಲದ ಕಡೆ ಮಕ ಮಾಡಿ ಕೂತ್ರಿ.
ಹೊಡೆದ ನಡಿ ಅಂತೇಳಿ ಅದು ಕುದುರೆಗೆ ರೂಢಿ ರೀ. ಏನ್ ರೂಢಿ? ಎಲ್ಲಿ ಹೋದ್ರು ಮನೆಗೆ ಹೋಗೋದು ರೂಢಿ ರೀ. ಅದಕ್ಕೆ ನಮ್ಮ ದನಗಳು ಏನ್ ಮಾಡ್ತಾವ್ರಿ? ನಾಯಿ ದನ ಏನ್ ಮಾಡ್ತಾವ್ರಿ? ಸೀದಾ ಎಲ್ಲಿ ಹೋಕ್ಕವು? ಎಲ್ಲಿ ಬೇಕಾದಲ್ಲಿ ಹೋಕ್ಕವು, ಮತ್ತೆ ಮನೆ ಮುಂದೆ ಬರ್ತಾವು. ಇವು ಹಂಗಲ್ರಿ, ಇವು ಇವು ಯಾರ ಕಲ್ಲಿಂದ ದನಗಳು ಎಲ್ಲಿ ಬೇಕಾದಲ್ಲಿ ಓದೋದು ಹೋಗೇ ಬಿಡ್ತಾವು. ಹ್ಮ್ ಅವಕ್ಕೆ ಎಲ್ಲಿ ಕುಪ್ಪೆ ಎಲ್ಲಿ ನೋಡ್ರಿ, ಅವಕ್ಕೇನು ಪಾನ್ ಅಂಗಡಿ ಇಲ್ಲ, ಹೋಟೆಲ್ ಇಲ್ಲ, ಬಾರ್ ಇಲ್ಲ, ರೆಸ್ಟೋರೆಂಟ್ ಇಲ್ಲ. ಸೀದಾ ಬಂದು ನಮ್ಗೇನಿಲ್ಲ ಎಲ್ಪ ಇದ ಮೇವಿಗೆ ನಮಗೆ ಗತಿ ಅಂತೇಳಿ ಸೀದಾ ಮನೆಗೆ ಬಂದು ಬೀಳ್ತಾವ. ಇವು ಹಂಗಲ್ರಿ, ರೊಕ್ಕ ಇದ್ದು ಅಂದ್ರೆ ಎಲ್ಲೆಲ್ಲೋ ಅಡ್ಡಾಡಿ ಬಂದು ಕುಂದಿರ್ತಾವ ಇವು. ಹಾಂ ಹೇಳ್ತೀನಿ ರೀ, ಹಾಂ ನಡಿ ಅಂದ ಹೊಂಟ್ರಿ ಕುದುರೆ. ಕುದುರೆಗೆ ಯಾಕೋ ನಮ್ಮ ಲಗಾಮ ಹಿಡ್ದಿಲ್ಲ ಕುದುರೆ ಅಂತ ಖುಷಿ ಆಯ್ತ್ರಿ ಕುದುರೆಗೆ. ಯಾಕೋ ನಮ್ಮ ಗೌಡ್ರದು ಲಗಾಮ್ ಹಿಡ್ದಿಲ್ಲ ಇವತ್ತು, ಆರಾಮ ಹೋದ್ರ ಆತತ್ತೇಳಿ ಅದು ಕಂಟ್ಯಾಗ ಅಲ್ಲಿ ಇಲ್ಲಿ ಬಾಯಿ ಹಾಕಿ ಮೇವು ತಿನ್ಕೋತ ಹೊಂಟ್ತು. ಅವಾಗ ಏನಾತಂದ್ರ ಗೌಡನ ರುಮಾಲ ಹೋಗಿಬಿಟ್ಟಿತ್ತು. ಯಾಕೋ ಬರ್ಲಿಲ್ಲ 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 ಅಂತೇಳಿ ಗೌಡ್ತಿ ದಾರಿ ನೋಡ್ಕೋತ ಕೂತಿದ್ಲು. ಹೋತ್ರಿ ಕುದುರೆ ಹೋಗಿ ಮನೆ ಮುಂದೆ ನಿಂತು, ಇದೇನಾತ್ ಇದೇನಾತ್ ಹಿಂಗ್ಯಾಕ್ರಿ ಹಿಂಗ್ಯಾಕ್ರಿ ರುಮಾಲ್ ಎಲ್ಲಿ ಹೋಗ್ಯದ ರುಮಾಲ್ ಎಲ್ಲಿ ಹೋಗ್ಯದ ಅಂತ ಅವ್ರು ಕೇಳಾಕತ್ತಿದ್ರು ಮನ್ಯಾನ ಮಂದಿ. ಅವ ಅಂದ, ರುಮಾಲು ಆದ್ರೂ ಹೋಗ್ಲಿ ಇನ್ನೊಂದು ರುಮಾಲ್ ತರ್ತೀನಿ, ಕುದುರಿ ಮಕ ಎಲ್ಲಿ ಹೋಗೋದು ಹೇಳ್ರಿ ಮೊದಲು ಅಂದವ. ನೋಡ್ರಿ, ಕುದುರಿ ಮಕದ ಕಡೆ ಬೆನ್ನು ಮಾಡಿ ಕುದುರಿ ಬಾಲದ ಕಡೆ ಮಕ ಮಾಡಿ ಕೂತಿತ್ತಿದು. ರುಮಾಲ್ ಹೋದ್ರೆ ಹೋಗ್ಲಿ ಇನ್ನೊಂದು ರುಮಾಲ್ ತರ್ತಾನ, ಕುದುರೆ ಮಕ ಎಲ್ಲಿ ತಲೆ ಎಲ್ಲಿ ಅದ, ತಲೆ ಇಲ್ಲ ಅಂತ ಕೂತಿತ್ತು ನೋಡ್ರಿ. ಅದಕ್ಕೆ ಅವ್ರು ಹೇಳ್ತಾರ, ಸಂಘ ಕರೆ ಶರಾಫತಕಿ ಬಡತ ಬಡತ ಬಡ ಜಾ. ಚಲೋ ಮಂದಿ ಸಂಘ ಮಾಡಿದಿ ಅಂತಂದ್ರ ಏನ್ ಮಾಡ್ತಾರ? ತಾರವು ಅಗ್ಗವಣಿಯ. ಬಸವಣ್ಣವ್ರು ಹೇಳ್ತಾರ, ಮಹಾತ್ಮರ ಜೊತೆಗಿದ್ರ ಸಿಗರೇಟ್ ತರಿಸ್ತಾರನ ಅವ್ರ, ಚುಟ ತರಿಸ್ತಾರನ, ಹ ಶೆರೆ ತರಿಸ್ತಾರನ? ನೀಡವು ಪತ್ರಿಯ, ಹೂ ತಗೊಂಬ, ಪತ್ರಿ ತಗೊಂಬ, ಪೂಜೆಕ್ ಮಡಿಲೆ ನೀರ್ ತಗೊಂಬ, ಈ ಬತ್ತಿ ಇಡ, ಉದಕಡ್ಡಿ ಹೆಚ್ಚಿಡು, ಆ ಹಾಲು ತಗೊಂಬ, ಅಭಿಷೇಕಕ್ಕೆ ಮೊಸರು ತಗೊಂಬ ತತ್ತಾರ. ಹಾ ಇವ್ರಿಗೆ ಹೇಳಿದ್ರ ಸಿಗರೇಟ್ ತಗೊಂಬ, ಚುಟ್ಟ ತಗೊಂಬ, ಕುಡಿಯಾಕ ತಗೊಂಬ, ಮತ್ತೇನಾರ ತಿನ್ನಾಕ ತಗೊಂಬ, ಬಾಡಿಸ್ಕೊಳಕ್ ತಗೊಂಬ. ಎರಡು ಸಂಘದವ್ರಿ, ಯಾವ್ದು ಆರಿಸ್ಕೊತೀರಿ ನೋಡ್ರಿ. ಅದಕ್ಕೆ ಅವ್ರು ಹೇಳ್ತಾರ, ಶಾಂತರೊಡನಾಡು ಶಾಂತರೊಡನಾಡು. ಯಾಕ ಅಂತ ಕೇಳಿದ್ರ, ಶಾಂತರ ಜೊತೆಗೆ ಒಡನಾಡಿದ್ರ ಏನಾಗತ್ರಿ? ನಿನ್ನ ಮಾನಾನು ಉಳಿತದ, ನಿನ್ನ ಹಣನೂ ಉಳಿತದ, ನಿನ್ನ ಪ್ರಾಣನೂ ಹೆಂಗಿದ್ದದ ಹಂಗ ಇರ್ತದ. ಮಾನಗೇಡಿ ಸಂಘ ಮಾಡಿದಿ ಅಂತಂದ್ರ ನೀನು ಮಾನ, ನಿನ್ನ ಮಾನ ಹೋಗ್ತದ, ನಿನ್ನ ಧನಾನು ಹೋಗ್ತದ.
ಹೊಕ್ಕತಿಲ್ರಿ. ನಿನ್ನ ದುಡ್ಡು ಹಾಳಾಗ್ತದ, ನಿನ್ನ ಮಾನಹಾನಿ ಆಗ್ತದ, ನಿನ್ನ ಮರ್ಯಾದೆ ಹಾಳೆ ಆಗ್ತದ. ಕಡಿಕ್ ಎಲ್ಲ ತರ ಮಾಡಿ ಮಾಡಿ ಕಡಿಕ್ ನಿನ್ನ ಪ್ರಾಣನೂ ಹೋಗ್ತದ. ಮಾನ, ಪ್ರಾಣ, ಹಣ ಇವು ಮೂರು ಹಾಳಾಗಿ ಹೊಕ್ಕಾವ. ಆದ್ರೆ ಅದೇ ಒಬ್ಬ ಮಹಾತ್ಮನ ಜೊತೆಗಿದ್ದಿ ಅಂದ್ರ, ಅದೇ ಒಬ್ಬ ಸಂತರ ಜೊತೆಗೆ ಒಡನಾಡಿದಿ ಅಂತಂದ್ರ, ನಿನ್ನ ಮಾನಕ್ಕ, ನಿನ್ನ ಪ್ರಾಣಕ್ಕ, ಹ ನಿನ್ನ ಧನಕ್ಕ ಎಳ್ಳ ಕಾಳಷ್ಟು ಧಕ್ಕಿ ಬರ್ಲಾರ್ದಂಗ ಅವರು ನಿನಗೆ ರಕ್ಷಣಾ ಮಾಡ್ತಾರ. ಅದಕ್ಕಾಗಿ ನೀ ಏನು ಮಾಡುವು ಅಂತ ಕೇಳಿದ್ರ, ಮಹಾತ್ಮರ ಒಡನಾಟದೊಳಗ ಇರು ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಅದಕ್ಕೆ ಬಸವಣ್ಣನವ್ರು ಏನ್ ಹೇಳಿದ್ರು ಅಂತಂದ್ರ, ದುರ್ಜನರ ಸಂಘ ಹೆಂಗದತ್ರಿ? ಸಿಂಗಿ ಕಾಳ ಕೂಟ ವಿಷವಯ್ಯ. ಹೆಂಗೈತತ್ರಿ ಅದು? ಹಾವಿನ ವಿಷ ಏನ್ ಮಾಡ್ತದಂದ್ರ ಒಂದ ಸಲ ಕೊಲ್ತದ. ಅರ್ಥ ಆತಿಲ್ಲ ನಿಮಗ? ಹ ಹಾವಿನ ವಿಷ ಒಂದ ಸಲ ಮನುಷ್ಯನನ್ನ ಕೊಲ್ಲತದ. ಆದ್ರೆ ದುರ್ಜನನ ಒಡನಾಟ ಏನ್ ಮಾಡ್ತದಂತಂದ್ರ ದಿನ ದಿನ ಕೊಲ್ತದ ಓಪ ನಿನ್ನ. ದಿನ ದಿನ ಸ್ಲೋ ಪಾಯ್ಸನ್. ಯಾಕ್ರಿ ಸ್ಲೋ ಪಾಯ್ಸನ್ ಕೊಡ್ತಾರ ಅವ್ರು ನಿನಗ? ನಿನ್ನ ಅಳಗಾಲ ಮಾಡ್ಬೇಕಾಗಿತ್ತು ಅಂತಂದ್ರ ದುಷ್ಟರು ನಿನಗೆ ಭಾಳಷ್ಟ ಮ್ಯಾಲ ಏರಿಸ್ತಾರ, ನೀನ ಭಾಳ ಚಲೋ ಅಂತಾರ, ನಿನಗೆ ಎಲ್ಲಾ ಥರ ಖರ್ಚು ಮಾಡಾಕ ಹಚ್ತಾರ, ಎಲ್ಲಾ ಥರ ಚಟ ಮಾಡಾಕ ಹಚ್ಚಿ ಹಚ್ಚಿ ನೀ ಅದಕ್ಕೆ ಅಡಿಕ್ಟ್ ಆಗಿ ಎಲ್ಲಾ ಕಳ್ಕೊಂಡ ಮ್ಯಾಲ ಯಾರು ಚಟ ಮಾಡಾಕ ಹಚ್ಚಿರ್ತಾರಲ್ಲ, ಇವತ್ತು ಕುಡಿಯಾಕ ರೊಕ್ಕಿಲ್ಲ ಕೊಡು ಎಣ್ಣ ಅಂದ್ರೆ ಅವ ಮಾರೇನ ಹೋಗತ್ತಾರ. ಬುದ್ಧಿ ಐತಿಲ್ಲ ನಿನಗೆ? ನೋಡ್ರಿ, ಚಟ ಮಾಡಾಕ ಹಚ್ಚಿದವ್ರು ಚಂದ ಉಳಿತಾರ ಕಡಿಕ. ನೀನು ಅವ್ರ ಕಾಲ ಕೈಯ ಬಿದ್ದ ಕುಡಿಯಾಕ ರೊಕ್ಕ ಕೊಡು, ತಿನ್ನಾಕ ರೊಕ್ಕ ಕೊಡು, ಸೇದಾಕ ರೊಕ್ಕ ಕೊಡು ಅಂತೇಳಿ ಭಿಕ್ಷಾ ಬೇಡ್ಬೇಕಾಕತಿ. ಹೌದಿಲ್ರಿ? ನಡ್ದಾವಿಲ್ರಿ ಅಂತ ಪ್ರಸಂಗಗಳ? ಪಾ ಶಾಂತರುಡನಾಡು, ಮಹಾತ್ಮರ ಜೊತೆಗೆ ಇರು.